ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ, ಇವತ್ತಿನ ದಿನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕಲಬುರಗಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಜೇವರ್ಗಿ, ಸಮೂಹ ಸಂಪನ್ಮೂಲ ಕೇಂದ್ರ ಜೇರಟಗಿ 2024-25ನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವದ ಇಂದಿನ ಈ ಕಾರ್ಯಕ್ರಮ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ನೇದಲಿಗೆಯಲ್ಲಿ ಹಮ್ಮಿಕೊಂಡಿರುವಂತದ್ದಾಗಿದೆ. ಇಂದಿನ ಈ ಕಾರ್ಯಕ್ರಮದೊಳಗ ವೇದಿಕೆ ಮೇಲಿರುವಂಥ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವ ಅಯ್ಯಣ್ಣ ಬಂದಾಳಿ, ಪ್ರಭಾರಿ ಮುಖ್ಯ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೇದಲಿಗಿ ಅವರಲ್ಲಿಯೂ, ಜ್ಯೋತಿಯನ್ನುವಂತ ಸಾಹೇಬಗೌಡ ಪೊಲೀಸ್ ಪಾಟೀಲ್, ಅಧ್ಯಕ್ಷರು VSS ನೇದಲಿಗಿ ಅವರಲ್ಲಿಯೂ, ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮ ಇನ್ನೂ ಮುಂದುವರಿಬೇಕಾಗಿತ್ತು. ಅನಿವಾರ್ಯವಾಗಿ ನನಗೆ ಆ ಜೇರಟಿಗೆಯೊಳಗ ಅದು ಬಿಡದೇ ಇರುವಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ನನಗೆ ನೆನಪಿಲ್ಲದಕ್ಕೆ ಈ ಕಾರ್ಯಕ್ರಮಕ್ಕೆ ನಾನು ಒಪ್ಪಿಕೊಂಡಿದ್ದೆ. ಆದ್ರೂ ಅನಿವಾರ್ಯವಾಗಿ ಬಿಡ್ಲಿಕ್ಕಾಗ್ಲಿಲ್ಲ. ನಾನು ಯಾವುದೇ ಈ ಕಾರ್ಯಕ್ರಮ ಒಪ್ಪಿಕೊಂಡ ಮೇಲೆ ಮುಗಿಯುವರೆಗೂ ನಾನು ಎಲ್ಲ ಕಡೆ ನಿಲ್ತಾ ಇದ್ದೆ. ಆದರೆ ಇದು ಅನಿವಾರ್ಯ ಆಗಿದೆ. ಬಹುಶಃ ಇದೇನ ಇದು ಶಾಲಾ ಕಾರ್ಯಕ್ರಮನ ಏನು ಗ್ರಾಮ ಮಟ್ಟದ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಅನ್ನುವಂಗ ಮಾಡ್ಯಾರ ನೋಡಿ. ಎಷ್ಟು ಚಂದ ಮೆರವಣಿಗೆಯನ್ನು ಮಾಡಿದರು, ಕುಂಭದಿಂದ ಬರಮಾಡಿಕೊಂಡ್ರು. ಜೊತೆಗೆ ಇಲ್ಲಿ ಬಂದ ಈ ಕನ್ನಡ ಶಾಲೆಯನ್ನು ನೋಡಿದರೆ ಎಷ್ಟು ಸುಂದರವಾಗಿ ಸುಣ್ಣ ಬಣ್ಣಗಳಿಂದ ಶೃಂಗರಿಸ್ಯಾರ. ಇದೊಂದು ನೆಪದೊಳಗ ಈ ಕೆಲಸ ನಡೆಯೋದು ಬಹಳ ಮುಖ್ಯ ನಮಗೆ. ಇದು ಉತ್ಸವಗಳು ನಡೆಯುತ್ತವೆ. ಈ ಉತ್ಸವದ ಹಿನ್ನೆಲೆಯಾಗಿ ಶಾಲೆಯನ್ನು ಶೃಂಗಾರ ಮಾಡಿರಿ, ಮಕ್ಕಳನ್ನು ತಯಾರು ಮಾಡಿರಿ. ಇದರ ಜೊತೆಗೆ ಬಹಳ ವರ್ಷಗಳಿಂದ ನೇದಲಿಗೆಯೊಳಗ ಈ ಕಾರ್ಯಕ್ರಮ ನಡೆದಿಲ್ಲ ಅಂತ ನನಗೆ ಹೇಳಿದರು. ಸುಮಾರು 20-25 ವರ್ಷಗಳಿಂದ ಈ ನೇದಲಿಗೆಯ ಪ್ರಾಥಮಿಕ ಶಾಲೆಯೊಳಗ ಇಂಥ ಯಾವುದೇ ಕಾರ್ಯಕ್ರಮಗಳು ನಡೆದಿರಲಿಲ್ಲ. ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೇನೆ ಈ ನೇದಲಿಗೆಯ ಪ್ರಾಥಮಿಕ ಶಾಲೆಯ ಬಗ್ಗೆ ನಾನು ಆಗಾಗ ಕೇಳಿದ್ದೆ. ಇಲ್ಲಿ ಎಲ್ಲ ಶಿಕ್ಷಕರು ನನಗೆ ಒಡನಾಡಿಗಳನ್ನೇ ಇದ್ದಾರೆ. ಆದರೆ ಇಲ್ಲಿ ಮಕ್ಕಳನ್ನ ಒಳ್ಳೆ ರೀತಿಯಾಗಿ ತಯಾರು ಮಾಡ್ತಾರೆ.
ಈ ಮಕ್ಕಳನ್ನು ನಾನು ಬೇರೆ ಬೇರೆ ಸ್ಕೂಲುಗಳಲ್ಲಿ ಭಾಗವಹಿಸಿದಾಗ ಈ ನೇದಲಿಗೆಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ನೋಡಿದ್ದೇನೆ. ಒಳ್ಳೆ ರೀತಿಯೊಳಗ ಅಭ್ಯಾಸದಲ್ಲಿ, ಆಟ ಪಾಠದಲ್ಲಿ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಈ ಶಾಲೆಯ ಮುಖ್ಯ ಗುರುಗಳಾದಿಯಾಗಿ ಎಲ್ಲರನ್ನ ಅಭಿನಂದನೆಯ ಮಾತುಗಳನ್ನು ಹೇಳೋಣ. ಅದರ ಜೊತೆಗೆ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ಆಯೋಜನೆ ಮಾಡಿದ್ದಾರೆ. ನೋಡಿ, ಒಂದು ಸಾಹಿತ್ಯ ಸಮ್ಮೇಳನ ಅನ್ನೋ ಹಾಗೆ ಒಂದು ಕಡೆ ಶಿಸ್ತಾಗಿ ಎಲ್ಲ ಶಿಕ್ಷಕರನ್ನ, ಮಕ್ಕಳನ್ನ, ಅತಿಥಿ ಮಹೋದಯರನ್ನ ಎಷ್ಟು ನೀಟಾಗಿ ಕಾರ್ಯಕ್ರಮವನ್ನ ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ಹೊಸದಾಗಿ ನಮಗೆ CRC ಆಗಿರುವಂತ ನಮ್ಮ ಮಾವೂರ್ ಸರ್ ಅವರು ಮೊದಲೇ ಈ ಎಲ್ಲ ಕಾರ್ಯಕ್ರಮವನ್ನು ಮಾಡುವಾಗ ನನಗೆ ಬಂದು ಹೇಳಿದರು, ಆಗ್ಲಿ ಸರ್, ಬಹಳ ಒಳ್ಳೆಯದ ಮಾಡ್ರಿ, ನಿಮ್ಮ ಕಾರ್ಯಕ್ಕ ನಾವು ಯಾವತ್ತೂ ಬೆಂಬಲ ಇರ್ತೀವಿ ಅನ್ನುವಂತ ಮಾತನ್ನ ನಾನು ಆಗಲೂ ಹೇಳಿದ್ದೆ. ಅವರ ಮಾರ್ಗದರ್ಶನದೊಳಗ ಈ ಕಾರ್ಯಕ್ರಮ ನಡೆಯಲಿ. ನನಗೆ ಕರೀಲಿಕ್ಕೆ ಬಂದವರು ಹೇಳಿದರು, ಈ ಸಮಯದ ಕೆಲಸ ಇಟ್ಟುಕೊಂಡ ಈ ಕಾರ್ಯವನ್ನು ಮಾಡ್ರಿ. ಎಷ್ಟು ಕಳಕಳಿಯಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ, ನಾನಿಲ್ಲಿ ಏನೇನು ನಡೀತಾವೆ ಅನ್ನೋದನ್ನ ಒಂದು 5 ನಿಮಿಷದಾಗ ಎಲ್ಲ ಗಮನಿಸಿರ್ತೇನೆ. ನನಗೆ ಕರೀಲಿಕ್ಕೆ ಬಂದವ್ರಿಗೆ ಕೇಳಿದೆ, ನೀವು ಏನ್ ಮಾಡಿರಿ, ಏನೇನು ವ್ಯವಸ್ಥೆ ಇದೆ ಅಂದ್ರೆ, ನೋಡಿ, ಮಕ್ಕಳಿಗೆ ಊಟದ ತೊಂದರೆ ಆಗಿರಬಾರದು, ಮೊದಲು ಅದ್ರ ಕಡೆ ಬಹಳ ಗಮನ ಇರಬೇಕು. ಕನ್ನಡ ಶಾಲೆಯ ಮಕ್ಕಳಾಗಿರೋದ್ರಿಂದ ಆ ಮಕ್ಕಳಿಗೆ ಊಟಕ್ಕೆ ತೊಂದರೆ ಆಗಬಾರದು ಅಂತೇಳಿ ದಿನನಿತ್ಯದ ಅಡಿಗೆನ ಬೇಡ ಅಂತ ಹೇಳಿ ಸಿಂದಗಿಯಿಂದ ಅಡಿಗೆ ಮಾಡೋರ್ನ ಕರೆಸಿ ನಮ್ಮ ಮಕ್ಕಳಿಗೆ ಅಡಿಗೆ ಮಾಡಿ ಹಾಕ್ತಾರಂದ್ರೆ ಎಂತ ಖುಷಿ ಅದ ಯೋಚನೆ ಮಾಡಿ. ಮಕ್ಕಳ ಬಗ್ಗೆ ಕಳಕಳಿ ಇರೋವರಿಗೆ ಮಾತ್ರ ಈ ಸಾಧ್ಯತೆ ಇದೆ. ಈ ಒಂದು ಭಾವನೆ ಇಟ್ಟುಕೊಂಡ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಈ ವೇದಿಕೆಯ ಮೇಲೆ ಎಲ್ಲ ಗಣ್ಯರು ಇದ್ದಾರೆ. ಎಲ್ಲರಿಗೆ ಸನ್ಮಾನ ಕಾರ್ಯಕ್ರಮ, ಅವರ ಅತಿಥಿ ಮಹೋದಯರ ನಾಲ್ಕು ಮಾತುಗಳನ್ನ ನಾವೆಲ್ಲ ಆಲಿಸಬೇಕಾಗಿತ್ತು. ಇನ್ನು ಆ ಕಾರ್ಯ ಮುಂದುವರಿತಾ ಇದೆ. ಅನಿವಾರ್ಯವಾಗಿ ನಾನಲ್ಲಿ 11 ಗಂಟೆಗೆ ಒಂದು ಜಂಗಮ ಗಣಾರಾಧನೆ ಇರೋದ್ರಿಂದ ನಾನು ಹೋಗುವವರಿಗೆ ನೂರಾರು ಜಂಗಮರ ಹಾಗೆ ಸಮಯ ಆಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಈ ವೇದಿಕೆಯಿಂದ ನಾನು ನಿರ್ಗಮಿಸ್ತಾ ಇದ್ದೀನಿ. ಅನ್ಯಥಾ ಭಾವಿಸಬಾರದು ಅಂತ ತಿಳ್ಕೊಂಡ ಮತ್ತೊಮ್ಮೆ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳಿ ಈ ಕಾರ್ಯಕ್ರಮ ಉತ್ತರೋತ್ತರವಾಗಿ ನಡೆಯಲಿ. ಈ ಮಕ್ಕಳಿರುವಂತ ಕಲಾ ಪ್ರತಿಭೆ ನೋಡಿ, ಮಕ್ಕಳು ಎಷ್ಟು ಹುರುಪಾಗಿ ಬಂದಾರೆ ಅಂದ್ರೆ ಅವರಲ್ಲಿರುವಂತಹ ಕಲೆಯನ್ನು ತೋರಿಸಬೇಕು ಅಂತೇಳಿ ಯಾರು ಕವಾಲಿ ಹಾಡೋರದಾರೆ, ಜಾನಪದ ಹಾಡೋರದಾರೆ, ದೊಡ್ಡಾಟ ಮಾಡೋರದಾರೆ, ಆನೆಯ ಚಿತ್ರ ಬಿಡಿಸೋರದಾರೆ, ಬೇರೆ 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 ತಮ್ಮಲ್ಲಿರುವಂತಹ ಕಲೆಯನ್ನ ಇವತ್ತು ಪ್ರತಿಭೆಯನ್ನ ಹೊರಗಾಕ್ತಾ ಇದ್ದಾರೆ. ಅಂತ ಕಲಾ ಪ್ರತಿಭೆಗಳ ಇವತ್ತು ಬರೇ ವಿದ್ಯೆ ಒಂದೇ ಅಲ್ಲ, ಕಲೆಗೂ ಬೆಲೆ ಇರ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದ್ದಾವೆ. ಈ ಕಾರ್ಯಕ್ರಮ ಉತ್ತರೋತ್ತರವಾಗಿ ನಡೀಲಿ ಅಂತ ತಿಳ್ಕೊಂಡು ಹೇಳಿ, ಅದರ ಜೊತೆಗೆ ನೇದಲಿಗೆ ಗ್ರಾಮದೊಳಗ ಏನೋ ನಡೆದ್ರು ಈ ನೇದಲಿಗೆಗೆ ನಾನೇನು ಹೊಸಬಲ್ಲ. ಈಗ 7-8 ವರ್ಷಗಳಿಂದ ಇಲ್ಲಿ ಪುರಾಣ ಪ್ರವಚನ ಮಲ್ಲಯ್ಯನ ಗುಡಿಯೊಳಗ ಮಾಡಿ ನನಗೆ ನೇದಲಿಗೆಯ ಜನಗಳ ಮನಸ್ಸು ಗೊತ್ತಿದೆ. ಬಹಳ ವಿಧಾಯಕವಾಗಿ ಮಾಡ್ತಾರೆ. ಒಳ್ಳೆ ಕೆಲಸವನ್ನು ಮಾಡುವಂತ ಏನಾದರೂ ಕಾರ್ಯ ಇದ್ರೆ ನೇದಲಿಗೆ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅನ್ನದೇ ಸರ್ವರಿಗೆ ಸಹಾಯ ಸಹಕಾರ ಇಡುವಂತ ಮನೋಭೂಮಿಕೆ ಉಳ್ಳಂತ ಜನ ನೇದಲಿಗೆ ಗ್ರಾಮದಲ್ಲಿರೋದರಿಂದ ಈ ಕಾರ್ಯಕ್ರಮಕ್ಕೆ ಅವರು ಗ್ರಾಮದವರು ಎಲ್ಲರೂ ಸಹಾಯ ಸಹಕಾರ ನೀಡಿದ್ದಾರೆ. ಇದೇ ಭಾವ ಇರಲಿ ಅಂತ ತಿಳ್ಕೊಂಡ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಹಾರೈಸಿ ಅನಿವಾರ್ಯ ಕಾರಣದಿಂದ ನಾ ಈ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೇನೆ. ನಮ್ಮನ್ನು ಕರೆಸಿ ಗೌರವನ ಮಾಡಿದಕ್ಕ ಎಲ್ಲ ಶಿಕ್ಷಕ ವೃಂದದವರಿಗೆ, ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣಗಳನ್ನು ಹೇಳ್ತಾನೆ. ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ನಮ್ಮ ಮುದ್ದು ಮಕ್ಕಳಲ್ಲಿ ಯಾರು ಕೂಡ ಶ್ರೇಷ್ಠರಲ್ಲ, ಯಾರು ಕೂಡ ಕೀಳಲ್ಲ. ಪ್ರತಿ ಮಕ್ಕಳಲ್ಲಿ ಕೂಡ ಒಂದು ಪ್ರತಿಭೆ ಇರ್ತದೆ. ಈ ಜಗತ್ತಿನಲ್ಲಿ ಯಾರು ಕೂಡ ಪರಿಪೂರ್ಣರಲ್ಲ. ನಾವೆಲ್ಲರೂ ಕೂಡ ಆ ಪರಿಪೂರ್ಣದ ಕಡೆಗೆ ನಮ್ಮೆಲ್ಲ ಮುದ್ದು ಮಕ್ಕಳು, ಈ ಒಂದು ಕ್ಲಸ್ಟರ್ನ ಎಲ್ಲ ಮುದ್ದು ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆ, ತಮ್ಮಲ್ಲಿರುವ ಜಾಣ್ಮೆ, ತಮ್ಮಲ್ಲಿರುವ ಕಲೆ, ತಮ್ಮಲ್ಲಿರುವ ಒಂದು ಸೃಜನಾತ್ಮಕ ಒಂದು ಭಾವನೆ ವಿಷಯವನ್ನು ಈ ವೇದಿಕೆಯ ಮೇಲೆ ಮಕ್ಕಳು ಪ್ರಸ್ತುತಪಡಿಸಬೇಕು. ಆ ಪ್ರಸ್ತುತಪಡಿಸಿದಂತ ಎಲ್ಲ ಪ್ರತಿಭೆಯನ್ನು ಈ ಕ್ಲಸ್ಟರ್ನ ಎಲ್ಲ ಮಕ್ಕಳಿಗೆ ನೀಡಲಿ. ಎಲ್ಲ ಮಕ್ಕಳು ಕೂಡ ಉತ್ತಮವಾದ ಒಂದು ಪ್ರತಿಭೆಯ ಜೊತೆಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಂಡು ನಾವು ನೀವೆಲ್ಲರೂ ಕೂಡ ಇಲಾಖೆಯಲ್ಲಿ ಒಂದಿಷ್ಟು ಕೆಲಸ ಮಾಡೋಣ, ಮುದ್ದು ಮಕ್ಕಳಿಗೆ ನ್ಯಾಯ ಕೊಡೋಣ ಎಂದು ಹೇಳ್ತಾ ನನ್ನ ಎರಡೇ ವಿಚಾರಗಳು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಮಗ ಜೈ ಹಿಂದ್, ಜೈ ಕರ್ನಾಟಕ.
ಇಲಾಖೆ ವತಿಯಿಂದ ಇರ್ತಕ್ಕಂಥ ಶ್ರೀ ಜಗದೀಶ್ ಬಳಮಿಗೆ ರವರಿಗೆ ನಮ್ಮ ವೇದಿಕೆ ಪರವಾಗಿ, ನಮ್ಮ ಶಾಲಾ ಪರವಾಗಿ ಹಾಗೂ ಈ ಕಾರ್ಯಕ್ರಮಕ್ಕೆ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಯಾವ್ರ ಮಯೂರ?
2ರಿಂದ 5 ನಿಮಿಷ ಅವಧಿ ಮಾತ್ರ ತರ್ತಾ ಇದ್ದೀನಿ.
ಎಷ್ಟನೇದಿ? ಹಾ, ಎಷ್ಟನೇದಿ? ನಾಲ್ಕನೇದಿ.
ಭಾರತ್ ಮಾತಾ ಕಿ. ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆಯಿಂದ ಕೆಳಗೆ ಇಳಿದು ಶಿಕ್ಷಕರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ನಾವು ಹೆಚ್ಚಿಗೆ ಸಿಬ್ಬಂದಿಗಳಿಗೆ ಮತ್ತು ಈ ಭಾಗದ ಅಧಿಕಾರಿಗಳಿಗೆ ನಮ್ಮ ಗ್ರಾಮಸ್ಥರ ವತಿಯಿಂದ ಜೋರಾದ ಚಪ್ಪಾಳೆ ಪ್ರಶಂಸೆ ಮತ್ತು ಅಪೇಕ್ಷೆಯಿಂದ ನಮ್ಮ ಗ್ರಾಮದಲ್ಲಿ ಈ ಒಂದು ಹಬ್ಬದ ವಾತಾವರಣಗಳನ್ನ ತಿಳಿಸ್ತಾ, ಅದೇ ತರನಾಗಿ ಆ ಒಂದು ಮಹತ್ವದ ಜವಾಬ್ದಾರಿಯನ್ನ ತೆಗೆದುಕೊಂಡು ಅಷ್ಟೇ ಅಚ್ಚುಕಟ್ಟಾಗಿ ಗ್ರಾಮದೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಯ್ಯಣ್ಣ ಬಂದಾಳಿ ಸರ್ ಅವರ ನೇತೃತ್ವದಲ್ಲಿ
ಅತಿಥಿ ಮಹನೀಯರು ಊಟವನ್ನು ಮಾಡಿಕೊಂಡು ಹೋಗಬೇಕು. ಈಗ.